Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ನನ್ನ ಮಗನ ಬಾಕ್ಸಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೇನೆ. ಉಪ್ಪಿಟ್ಟು ಅದರ ಜೊತೆಗೆ ಸ್ವಲ್ಪ ವಾಟರ್ ಮೆಲನ್ ಇತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಡೈಲಿ ಒಂದೊಂದು ಥರ ಫ್ರೂಟ್ಸ್ ಕೊಡ್ತಾ ಇರ್ತೀನಿ ಮತ್ತು ಡಿಫ್ರೆಂಟಾಗಿ 5 days 5 types ಅಡುಗೆ ಮಾಡ್ತೀನಿ. ಈ ಮಗ ಇನ್ನೂ ಎದ್ದಿಲ್ಲ, ಸೊ ಹಾಗಾಗಿ ಟಿಫನ್ ಎಲ್ಲ ರೆಡಿ ಆಯಿತು. ಈಗ ಇದು ಎಬ್ಬಿಸ್ಬಿಟ್ಟು ರೆಡಿ ಮಾಡಬೇಕು ಅವನು.
ಹ್ಮ್
ನಂಗೂ ಹಂಗೆ ಮಾಡ್ಬಿಡ್ತಾರೆ.
ಹ್ಮ್
ಮನೇಲಿರೋ ಮಕ್ಳುಗಳೇ, ಊಟ ಮಾಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಎತ್ಕೊಂಡ್ ಹೋಗ್ಬಿಟ್ ಬರ್ತೀನಿ. ನಾನು ಗೊಗ್ಗಯ್ಯ. ಬೇಗ ಅನ್ನ ಉಣ್ಕಂದ್ರೆ ಬರುದಿಲ್ಲ, ಇಲ್ಲ ಅಂದ್ರೆ ಬರ್ತೀನಿ.
ಬೇಗ ಅನ್ನ ಉಣ್ಕೊಂಡ್ಬಿಟ್ರೆ ಬರಲ್ಲ ಅವನು.
ಬೇಡ ಹಂಗೆ ಉಳ್ಕೊಬಿಟ್ಟೆ ಮಮ್ಮಿ ಊಟಿ ನಾನು.
ದಿಶು ಬಾಯ್, ಸ್ಕೂಲ್ಗೆ ಹೋಗ್ತಾ ಇದ್ದೀನಿ.
ಫಸ್ಟು ಮಗನ ಬಾಕ್ಸಿಗೆ ಮಾಡಿ ಅವ್ನು ಕಳಿಸಿದ ಮೇಲೆ ನೆಕ್ಸ್ಟು ನಾನು ಕೆಲಸ ಮಾಡ್ಕೊತೀನಿ. ಸೊ ಇವಾಗ ಮಗನ ಕಳಿಸ್ಬಿಟ್ಟು ಬಂದಿದ್ದೀನಿ. ಚಿಂಟು ಎದ್ದಿದ್ದಾನೆ, ಆಟ ಆಡ್ತಾಯಿದ್ದಾನೆ. ಸೊ ರಾತ್ರಿ ಬೇಜಾರಾಗಿತ್ತು, ಟೈಮ್ ಆಗಿತ್ತು ಅಂತ ಪಾತ್ರೆ ತಿಕ್ಕಿರಲಿಲ್ಲ, ಹಂಗೆ ಮಲಗಿದ್ದೆ. ಸೊ ಇವಾಗೆಲ್ಲ ತಿಕ್ಕಬೇಕು, ಪಾತ್ರೆ ಎಲ್ಲ ತಿಕ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟು ತಿನ್ನಬೇಕು. ನಮ್ಮ ಯಜಮಾನ್ರಿಗೆ ಉಪ್ಪಿಟ್ಟು ಅಂದರೆ ಇಷ್ಟ ಆಗಲ್ಲ, ಸೊ ಅವರು ಹೊರಗಡೆ ತಿಂತೀನಿ ಅಂದರು. ಸೊ ನನಗೆ ನನ್ನ ಮಕ್ಕಳಿಗೆ ಅಷ್ಟೇ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇವ್ರಿಗೆ ಉಪ್ಪು ಖಾರ ತರಕಾರಿ ಎಲ್ಲ ಕಮ್ಮಿ ಹಾಕಿ ಮಾಡ್ತೀನಿ, ಅಂದರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಮ್ಮ ಯಜಮಾನ್ರು ತಿನ್ನಲ್ಲ. ಅಡುಗೆ ಮನೆ ಕೆಲಸ ಎಲ್ಲ ಮುಗೀತು. ನಮ್ಮ ಬಂಗಾರಿ ಬರೀ ಮೊಬೈಲ್ ನೋಡ್ತಾ ಇದ್ದ, ಸೊ ಅದಕ್ಕೆ ಸ್ವಲ್ಪ ಆಟ ಆಡಿಸ್ತಾ ಇದ್ದೀನಿ.
ನಡಿ ನಡಿ, ಈ ಕಡೆ ಈ ಕಡೆ. ನೀನು ಇಡಿ ಈಗ, ನೀನು. ಹೊಡಿ, ನೀನು ಹಿಡಿಯಪ್ಪ, ನೀನು ಹಿಂಗೆ ಹಿಂಗೆ ಮಾಡ ಹೊಡಿತೀನಿ. ತಕೋಬೇಕು ಕೈ ಕೈ ತೆಗಿ.
ಎರಡು ಪಾರ್ಸಲ್ ಬಂದಿತ್ತು, ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. meshooದಲ್ಲಿ ಆರ್ಡ್ರ್ ಮಾಡಿದ್ದೆ ನನ್ನ ಮಕ್ಕಳಿಗೆ ಎರಡು jeans pant and Ramraj cotton ಬಟ್ಟೆಗಳು. ಜೀನ್ಸ್ ಪ್ಯಾಂಟ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಒಂದೇ ಥರ ಸಿಗಲಿ ಅಂತ meshooದಲ್ಲಿ ಆರ್ಡ್ರ್ ಮಾಡ್ತೀನಿ. ಔಟ್ಸೈಡ್ ಆದರೆ ಒಂದೇ ಥರ ಸಿಗಲ್ಲ, ಇಬ್ಬರಿಗೂ ಬೇರೆ ಬೇರೆದು ಸಿಗುತ್ತೆ. ಆ್ಯಂಡ್ ಇದು ತುಂಬ ಕಮ್ಮಿ ರೇಟಿಗೆ ತುಂಬ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಈ ಥರ ಎಲಾಸ್ಟಿಕ್ ಇರೋದನ್ನೇ ಬೇಕು ನನಗೆ. ಈ ಜಿಪ್ ಇರೋದೆಲ್ಲ ಚಿಕ್ಕ ಮಕ್ಕಳಿಗೆ ಹಾಕೋಕ್ಕಾಗಲ್ಲ, ಅಡ್ಜಸ್ಟ್ ಆಗೋಲ್ಲ, ಅದು ಲೂಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಎಲಾಸ್ಟಿಕ್ ಇರೋದನ್ನೇ ಬೈ ಮಾಡೋದು ಜಾಸ್ತಿ. ಒಂದೇ ಥರ ಇರಲಿ ಅಂತ meshooದಲ್ಲಿ ಆರ್ಡ್ರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ.
ಅರೌಂಡ್ ಮೇ ಬಿ 380 ಅನಿಸುತ್ತೆ ಒಂದಕ್ಕೆ. ಅಷ್ಟು ಇಬ್ಬರಿಗೂ ಎರಡು ಪ್ಯಾಂಟ್ ಆರ್ಡ್ರ್ ಮಾಡಿದ್ದೀನಿ. ಆ್ಯಂಡ್ ಮತ್ತು ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಯಾರಿಗಾರು ಬೇಕಾದರೆ ಆರ್ಡ್ರ್ ಮಾಡಿ. ಆ್ಯಂಡ್ ನೆಕ್ಸ್ಟು ರಾಮರಾಜ್ ಕಾಟನ್ ಬಟ್ಟೆಗಳು ಆರ್ಡ್ರ್ ಮಾಡಿದ್ದೆ. ಕಲರ್ಸ್ ಬೇರೆ ಬೇರೆ ತುಂಬ ಇತ್ತು ಇವ್ರದ್ದು, ವೈಟ್ ಇರಲಿಲ್ಲ. ಒಂದು ಸತಿ ಆದರೂ ವೈಟ್ ಹಾಕೋಣ ಅಂತ ಈ ಸತಿ ವೈಟ್ ಆರ್ಡ್ರ್ ಮಾಡಿದ್ದೀನಿ. ಅದು ಹೋದರೆ ಸ್ವಲ್ಪ ಕ್ರೀಮಲ್ಲಿ ಬಂದುಬಿಟ್ಟಿದೆ. It's okay, ಪರವಾಗಿಲ್ಲ. ಬಟ್ ಒಂದೇ ಕಲರ್ ಬಂದಿದೆ ಇಬ್ಬರಿಗೂ. ನಾನು ಯಾವಾಗಲೂ ಒಂದೇ ಕಲರ್ ಬಟ್ಟೆ ಹಾಕೋದ್ರಿಂದ ಓಕೆ ಇರಲಿ ಅಂತ ಸುಮ್ಮನಾದೆ. ಇದು ಅಷ್ಟು ಕ್ವಾಲಿಟಿ ಇಲ್ಲ, ಬೇರೆ ಕಲರಲ್ಲಿ ತುಂಬ ಚೆನ್ನಾಗಿ ಕ್ವಾಲಿಟಿ ಬಂದಿತ್ತು ಲಾಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ದೆ. ಬಟ್ ವೈಟಲ್ಲಿ ಅಷ್ಟೊಂದು ಕ್ವಾಲಿಟಿ ಇಲ್ಲ. ಬಟ್ ಜಾಸ್ತಿ ಏನು ವೇರ್ ಮಾಡಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಹೋದರೆ ಹಾಕ್ತೀವಲ್ವ, ಓಕೆ ನಡೆಯುತ್ತೆ. ಸ್ವಲ್ಪ ದೊಡ್ಡ ಸೈಜೇ ಮಾಡಿದ್ದೀನಿ, ಯಾಕಂದರೆ ಡೈಲಿ ಯೂಸ್ ಮಾಡಲ್ಲ ಅಲ್ವಾ, ಯಾವಾಗಾದ್ರು ಒಂದು ಸತಿ ಯೂಸ್ ಮಾಡ್ತೀವಿ. ಸೊ ನನ್ನ ಮಗನಿಗೆ ಕನ್ನಡಕ ಸಿಕ್ಬಿಟ್ಟಿತ್ತು, ತುಂಬ ಖುಷಿಯಾಗಿದ್ದಾನೆ. ಮುರಿದಾಗ್ತಾನೆ ಈಗ 5 ನಿಮಿಷಕ್ಕೆ. ಅದ್ರ ಜೊತೆ ಬ್ರೇಸ್ಲೆಟು ಚೈನ್ ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ಯೂಸ್ ಮಾಡಲ್ಲ ನಾವು. ಜಸ್ಟ್ ರಾಮರಾಜ್ ಕಾಟನ್ ಬಟ್ಟೆಗಳು. ಈ ಶಿವರಾತ್ರಿಗೆ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಇದೆ, ಸೊ ಅದಕ್ಕಾಗಿ ತರಿಸ್ಕೊಂಡಿದ್ದೆ. ಇನ್ನೇನು ಟೈಮ್ ಆಯಿತು, ಹೋಗಿ ನನ್ನ ಮಗನ ಪಿಕಪ್ ಮಾಡ್ಕೊಂಡು ಬರಬೇಕು.
ಹೋಗ ಹುಡ್ಕೋಗು. ಅಲ್ಲೇ ಇರು, ಅಲ್ಲೇ ಇರು, ಸಿಗ್ಬೇಡ್ರಿ. ಯಾರ ಔಟು?
ಇವಾಗ ಬೇಸಿಗೆ ಇರೋದ್ರಿಂದ ಸ್ವಲ್ಪ ತಂಪಾಗಿರೋದನ್ನೇ ತಿನ್ನಬೇಕು. ಹೆಸರುಬೇಳೆ ಹೆಸರುಕಾಳು ತುಂಬ ಒಳ್ಳೆಯದು. ಸೊ ಅದಕ್ಕೆ ಹೆಸರುಬೇಳೆ ಕೋಸಂಬರಿ ಮಾಡು ಅಂದರು ಯಜಮಾನ್ರು. ರೆಡಿ ಮಾಡಿಟ್ಟಿದ್ದೀನಿ, ಮೊದಲೇ ಮಾಡಿಬಿಟ್ರೆ ನೀರಾಗ್ಬಿಡುತ್ತೆ. ಸೊ ಹಾಗಾಗಿ ರೆಡಿ ಮಾಡಿಟ್ಟಿದ್ದೀನಿ, ಅವ್ರು ಬಂದಮೇಲೆ ಕೊಡಬೇಕು.
ಏನ್ ಬೇಕು ಮಗನೇ? ಐಸ್ ಕ್ರೀಮ್ ಇಲ್ಲ.
ನನ್ನ ಮಗನಿಗೆ ಐಸ್ ಕ್ರೀಮ್ ಬೇಕಂತೆ.
ಈಗಲೇ ನೆಗಡಿ ಜ್ವರ ಬಂದೈತೆ, ಐಸ್ ಕ್ರೀಮ್ ಬೇಕಾ ನಿಂಗೆ?
ಅಲ್ಲೇ
ಏನಲ್ಲೇ ಖಾಲಿ.
ಇಲ್ಲೇ ತೋರ್ಸು,
ನೀ ನೋಡು, ತೋರ್ಸು ಅಂದ್ರೆ ಎಲ್ಲಿಂದ ತೋರ್ಸು? ಫ್ರಿಜ್ ಓಪನ್ ಮಾಡಿದ್ಯಲ್ಲ,
ಅಲ್ಲಿ ತೋರ್ಸು.
ಇಲ್ಲೂ ಇಲ್ಲ, ಅಲ್ಲೂ ಇಲ್ಲ, ಎರಡು ಫ್ರಿಜ್ಜಲ್ಲೂ ಇಲ್ಲ, ಖಾಲಿ ಇಲ್ಲ. ಓವ ಹೌದಾ? ಹೋಗು ನೋಡೋಗು. ಹುಷಾರು. ಏನ್ ತಿಂತಾ ಇದ್ದೀರಾ?
ಬಿಸ್ಕೆಟು
ಮತ್ತೆ ಮತ್ತೆ
ಮತ್ತೆ ತುತು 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 ತುತು.
ಕಾಫಿ. ಏ ಬಿತ್ತು ಬಿತ್ತು, ಉಫ್ ಉಫ್ ಮಾಡ್ತೀನೋ. ಬಿಸಿ ಐತೆ, ಜಾಸ್ತಿ ಏನು ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಇತ್ತಲ್ಲ. ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ ಹೇಳಿ.
ಗೊಂಬೆ ಕಿತ್ತಾಕ್ತಾ ಇದ್ದೀರಾ? ದಿನ ಇದೇ ಕೆಲಸ ನಿಮ್ದು? ಕಿತ್ತಾಕ್ಬಾರ್ದಮ್ಮ, ವಾಪಸ್ ಹಾಕು.
ಕಿತ್ತಾಕ್ತಿರ್ತೀನಿ.
ವಾಪಸ್ ಹಾಕು, ಇಲ್ಲ ಅಂದ್ರೆ ಒದೆ ಬೀಳುತ್ತೆ.
ಬೇಡ.
ಡ್ಯಾಡಿಗೆ ಹೇಳ್ತೀನಿ. ದಿಶು, ನಾನು ನಿಂಗೆ ಏನು ಹೇಳಿದ್ದೀನಿ? ನೀನು ಗುಡ್ ಬಾಯ್ ಇದ್ರೆ ತಮ್ಮನೂ ಗುಡ್ ಬಾಯ್ ಆಗ್ತಾನೆ, ಹೌದಲ್ವಾ?
ಇಲ್ಲ.
ನೀನು ಬ್ಯಾಡ್ ಬಾಯ್ ಆದ್ರೆ ಅವನು ಬ್ಯಾಡ್ ಬಾಯ್ ಆಗ್ತಾನೆ.
ನಾನು ಬಾಯ್ ಮಾಡ್ತೀನಿ.
ಹಂಗಾದ್ರೆ ಮ್ಯಾಮ್ಗೆ ಫೋನ್ ಮಾಡ್ತೀನಿ. ಜ್ಯೋತಿ ಮ್ಯಾಮ್ ಮಾಡ್ಲಾ, ಶಿಲ್ಪಾ ಮ್ಯಾಮ್ ಮಾಡ್ಲಾ?
ಸಿಗ ಮಮ್ಮಿ.
ಹ್ಞೂ, ಮಾಡ್ತೀನಿ.
ನಮಗೆ ಧಾರಾವಾಹಿ ಪಿಕ್ಚರ್ ನೋಡೋಕ್ಕೆ ಬಿಡಲ್ಲ. ಮೊಬೈಲ್ ಕನೆಕ್ಟ್ ಮಾಡಿಕೊಟ್ಟು ಅವರಿಗೆ ಚೋಚೋ TV ಆ ಥರ ಸಾಂಗ್ಸೇ ಹಾಕ್ಕೊಡ್ಬೇಕು, ಅದನ್ನೇ ನೋಡ್ತಾಯಿದ್ದೆ. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ವಿಡಿಯೋ ನೋಡಬೇಡಿ. ಎಲ್ರಿಗೂ ಗುಡ್ ನೈಟ್.